ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ವಿಚಾರದಲ್ಲಿ ಹಿಂದೂ ಸನಾತನ ಧರ್ಮದಲ್ಲಿ ಬಾಳೆಕಂಬವನ್ನ ಏಕೆ ಬಳಸ್ತಾರೆ, ಅದು ಪೂಜೆ ಪುನಸ್ಕಾರಗಳಲ್ಲಿ ಎಂಬುದರ ಬಗ್ಗೆ ಒಂದಿಷ್ಟು ವಿಚಾರಗಳನ್ನ ತಿಳ್ಕೊಬೋಣ ಸ್ನೇಹಿತರೆ. ಅದಕ್ಕೂ ಮುಂಚೆ ನೀವು ನಮ್ಮ ಮಾಧ್ಯಮವನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಅನ್ನು ಒತ್ತಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಹಿಂದೂ ಸನಾತನ ಧರ್ಮದಲ್ಲಿ ಬಾಳೆಕಂಬವನ್ನು ಪೂಜಾ ಪುನಸ್ಕಾರಗಳಲ್ಲಿ ಇಡುವುದು ಬಹಳ ಪ್ರಾಚೀನ ಸಂಪ್ರದಾಯವಾಗಿದೆ. ಇದಕ್ಕೆ ಹಲವಾರು ತಾತ್ಪರ್ಯಗಳಿವೆ. ಶುಭ ಮತ್ತು ಸಮೃದ್ಧಿಯ ಸಂಕೇತ. ಬಾಳೆಗಿಡವು ಬೇರಿನಿಂದ ಕೊನೆವರೆಗೂ ಹಸಿರಾಗಿರುವುದರಿಂದ ಅದು ಅಕ್ಷಯ ಸಮೃದ್ಧಿ ಮತ್ತು ಶಾಶ್ವತ ಶುಭವನ್ನು ಸೂಚಿಸುತ್ತದೆ. ಯಾವುದೇ ಹಬ್ಬ, ಮದುವೆ ಅಥವಾ ಯಜ್ಞದಲ್ಲಿ ಬಾಳೆಕಂಬ ಇಡುವುದು ಕುಟುಂಬದಲ್ಲಿ ಸದಾ ಸಂತೋಷ, ಆಹಾರ ಮತ್ತು ಧಾನ್ಯಗಳ ಹರಿವು ಇರಲಿ ಎಂಬ ಒಂದು ಆಶಯ. ನಿತ್ಯ ಜೀವನದ ಪ್ರತೀಕ. ಬಾಳೆಗಿಡವನ್ನು ಕತ್ತರಿಸಿದರೂ ಮತ್ತೆ ಹೊಸ ಮೊಗ್ಗುಗಳು ಒಡೆಯುತ್ತದೆ. ಇದು ಅಕ್ಷಯ ಜೀವನ ಶಕ್ತಿ, ಸಂತೋಷವಾಗಿದ್ದು ಮದುವೆ ಮುಂತಾದ ಕಾರ್ಯಕ್ರಮಗಳಲ್ಲಿ ದಂಪತಿಗೆ ದೀರ್ಘ ಆಯುಷು, ಸಂತಾನ ಸೌಭಾಗ್ಯ ಕೋರಲು ಬಳಸಲಾಗುತ್ತದೆ. ಸಮೃದ್ಧಿ ಮತ್ತು ಆತಿಥ್ಯದ ಸಂಕೇತ. ಬಾಳೆಹಣ್ಣು ಎಲ್ಲ ಕಾಲದಲ್ಲೂ ದೊರೆಯುವ ಹಣ್ಣು. ಅದನ್ನು ನಿತ್ಯ ಪೂಜೆಗೆ, ನೈವೇದ್ಯಕ್ಕೆ, ಅತಿಥಿ ಸತ್ಕಾರಕ್ಕೆ ಬಳಸುತ್ತಾರೆ. ಬಾಳೆಕಂಬ ಕಟ್ಟುವುದರಿಂದ ಈ ಮನೆ ಯಾವಾಗಲೂ ಸಮೃದ್ಧಿಯಿಂದ ಕೂಡಿರಲಿ, ಅತಿಥಿ ಬಂದು ಹಸಿವಿನಿಂದ ಹಿಂತಿರುಗದಿರಲಿ ಎಂಬ ಒಂದು ಸಂದೇಶವನ್ನ ಕೋರುತ್ತದೆ. ಪವಿತ್ರತೆಯ ಚಿಹ್ನೆ. ಬಾಳೆ ಎಲೆಗಳನ್ನು ನೈವೇದ್ಯ, ಹೋಮ, ದೇವರ ಅರ್ಪಣೆಗೆ ಬಳಸುತ್ತಾರೆ. ಬಾಳೆಕಂಬವು ದೇವರ ಆರಾಧನೆಗೆ ಸೂಕ್ತವಾದ ಶುದ್ಧವಾದ ಒಂದು ವಾತಾವರಣವನ್ನು ಸೃಷ್ಟಿಸುತ್ತದೆ. ಮಂಗಳ ಕಾರ್ಯಗಳು ಅವಿಭಾಜ್ಯ ಅಂಶ. ವಿವಾಹ, ಉಪನಯನ, ದೇವರ ಕಲ್ಯಾಣೋತ್ಸವಗಳಲ್ಲಿ ಬಾಳೆಕಂಬವನ್ನು ಮಂತ್ರದೊಂದಿಗೆ ಕಟ್ಟುವುದು ಕಡ್ಡಾಯವಾಗಿದೆ. ಇದು ಮಂಗಳ, ಸಂಪೂರ್ಣತೆ ಮತ್ತು ಸಂಕಲ್ಪವನ್ನು ಪ್ರತಿಪಾದಿಸುತ್ತದೆ. ಆದ್ದರಿಂದ ಬಾಳೆಕಂಬವನ್ನು ಕಟ್ಟುವುದು ಕೇವಲ ಅಲಂಕಾರವಲ್ಲ, ಇದು ಆಧ್ಯಾತ್ಮಿಕ, ಸಂಕೇತಾತ್ಮಕ ಹಾಗೂ ದೈವಿಕ ಮಹತ್ವವನ್ನು ಹೊಂದಿದೆ. ಸ್ನೇಹಿತರೆ, ಇನ್ನಷ್ಟು ವಿಚಾರದೊಂದಿಗೆ ನಿಮ್ಮ ಜೊತೆ ನಾನಿರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.